ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷಿಯವ ಚಿಂತಿಸದೆ ಬದುಕ ನೂಕುತಿರು ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀಂ ಜನುಮವನು ಮಂಕುತಿಮ್ಮ.
ನಾವು ಎಲ್ಲ ದಿನವನ್ನು, ಪ್ರತಿ ಕ್ಷಣವನ್ನು ಆನಂದದೊಂದಿಗೆ ಶಾಂತಿಯುತವಾಗಿ ಚಿಂತೆಯಿಲ್ಲದೆ ಜೀವಿಸಬೇಕು. ಮುಂದೇನಾಗುವುದೋ ಎಂದು ಚಿಂತಿಸದೆ ನಿತ್ಯದ ಬದುಕನ್ನು ಜೀವಿಸಬೇಕು. ಮಿಂಚಿ ಹೋದದ್ದಕ್ಕೆ ಚಿಂತಿಸಿ ಫಲವಿಲ್ಲ. ಹಿಂದೆ ನಡೆದಂತಹ ಯಾವುದನ್ನೂ ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಹೇಗೆ ಗತವನ್ನು ಬದಲಾಯಿಸಲು ಸಾಧ್ಯವಿಲ್ಲವೋ ಅದೇ ರೀತಿ ಭವಿಷ್ಯದಲ್ಲಿ ಏನು ನಡೆಯಬೇಕೋ ಅದನ್ನು ನಾವು ರೂಪಿಸಲೂ ಸಾಧ್ಯವಿಲ್ಲ. ನಾವು ಭವಿಷ್ಯದ ಬಗ್ಗೆ ಹಚ್ಚಿಕೊಳ್ಳುವ ಚಿಂತೆ ನಮ್ಮ ಇಂದಿನ ಶ್ರದ್ಧೆಯನ್ನು, ಮನಃಶಾಂತಿಯನ್ನು ನಾಶ ಮಾಡುತ್ತದೆ. ಚಿಂತೆಯೇ ಚಿತೆಗೆ ಕಾರಣವಾಗುತ್ತದೆ. ಜೀವನವನ್ನು ಸರಳವಾಗಿ ಕಾಣಬೇಕು. ಭವಿಷ್ಯಕ್ಕೆ ಅಪಾರವಾದ ಒತ್ತಡ ಕೊಡದೆ ಇಂದಿನ ಕ್ಷಣವನ್ನು ಆನಂದಿಸಬೇಕು. ನಮ್ಮ ಜೀವನವು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಅದನ್ನು ನಿರ್ಧರಿಸುವ ಶಕ್ತಿ ಅಥವಾ ಯಜಮಾನನು ಬೇರೊಬ್ಬನಿದ್ದಾನೆ ಎನ್ನುವುದನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಅವನೇ ಸರ್ವಶಕ್ತನಾದ ಆ ಪರಮಾತ್ಮನು. ಆದ್ದರಿಂದ ನಾವು ನಮ್ಮ ದಿನನಿತ್ಯದ ಕಾರ್ಯಗಳಿಗೆ ಶ್ರದ್ಧೆಯಿಂದ ತೊಡಗಿಸಿಕೊಳ್ಳಬೇಕು. ನಾವು ಮಾಡುವ ಕೆಲಸವನ್ನು ಮಾಡಬೇಕಾದ ರೀತಿಯಲ್ಲಿ ನಿರ್ವಂಚನೆಯಿಂದ ಮಾಡಬೇಕು. ಅನವಶ್ಯಕವಾದ ಭವಿಷ್ಯದ ಚಿಂತೆಯನ್ನು ತೊರೆದುಬಿಡಬೇಕು.